Manjula love from Tulunadu ಚಾನಲ್ಗೆ ಮಾತೆರೆಗ್ಲ ಉಡಲ್ದಿಂಜಿ ಸ್ವಾಗತ. ಕಾಂಡದ ವೀಡಿಯೋ ಕಾಂಡೆದಿಂಜಿ ಸ್ಟಾರ್ಟ್ ಮಲ್ದೆ. ಇನಿ ಕಾಂಡೆ ಐನು ಗಂಟೆಗೆ ತೆಡೀಲು ವಾ ತೆಡಿಲಿಂದ ಬಂದ್ರೆ ಸಾಧ್ಯ ಜಾತ ಜೋರಿತ್ತು ತೆಡೀಲು. ಬರ್ಸ ಬೈದಲು ಇತ್ತೆ ಇಜ್ಜಿ. ಕಾಂಡೆ ಬೈದಿನ ಬರ್ಸಡು ಅಂತೆ ಗಿಡಕ್ಲೆಗ್ ಒಂಚೂರು ಉಂದಾಂಡ್ ರಡ್ಡ್ ದಿನ ಲಾಯ್ಕ್ ದೊಂಬು ಕಾಯೊಂದಿತ್ತುಂಡು. ವಾತಾವರಣ ಎಂತ ಎಂಚಿನಂದೆ ಪಂಡ್ರೆ ಸಾಧ್ಯ ಇಜ್ಜಿ. ನರಮಾನಿ ಇತ್ತಿಲಕ್ಕನೆ ನರಮಾನಿ ಗಳಿಗೆಗೊರ ಏನನ್ಪೆರ್ ಬಣ್ಣ ಬದಲಾಯಿಸವೆ ಇಂದ್ ಅಂಚನೆ ಈ ಹವಾಮಾನಲ ಅಂಚನೆ. ಎದಗ ಬರ್ಸ ಬರ್ಪುಂಡು, ಎದಗ ಗಾಳಿ ಬರ್ಪುಂಡು, ಎದಗ ತೆಡಿಲ್ ಬರ್ಪುಂಡು, ಅಂಚನೆ ಎದಗ ದೊಂಬು ಕಾಯುಂಡಿಂದ್ಲ ಪಂಡ್ರೆ ಆಪುಜಿ. ಪೂರ ಕಾಲಲ ಒಂಜೇ ಸ ಒಂಜೇ ಲೆಕ್ಕ ಆದ್ ಪೋತುಂಡು. ಅಂಚನೆ ಯಾನ್ ಇನ್ನಿತೊಂಜಿ ವೀಡಿಯೋ ಸ್ಟಾರ್ಟ್ ಮಲ್ದೆ. ಒಂಜಿ ಜನ ಕೇಂದಿತ್ತೆರ್ ದಾದನ್ನಗ ಇರ್ನ ವೀಡಿಯೋಡು ದಾದ ಉಂಡು ತೂಪಿನಂಚಿನ ಪಂದ್. ಎನ್ನ ವೀಡಿಯೋಡು ತೂಪಿನಂಚಿನ ದಾದ ಉಂಡು ದಾದ ಇಜ್ಜಿಂದ್ ನಿಗಲೆ ತೂಯಿನಗಲೆ ಗೊತ್ತಾವು. ಅಂಚಿನಲ ಸ್ಪೆಷಲ್ ಆದ್ ವೀಡಿಯೋ ಮಲ್ಪರೆಗ್ ಯಾನ್ ಇಲ್ಲಡೆ ಇಪ್ಪುನು, ಒಡೆಲ ಪಿದಯಿ ಒಡೆಲ ಪೋಪುಜಿ. ಇಲ್ಲಡ್ ಉಪ್ಪುನಗ ಯಾನ್ ಎನ್ನ ದಿನಚರಿ ಎಂಚಿನ ಉಪ್ಪುಂಡು ಅವೆನ್ ಯಾನ್ ನಿಗಲ್ನೊಟ್ಟು ಶೇರ್ ಮಲ್ಪುವೆ. ತೂವರೆ ಆಂಡ ತೂಲೆ, ಇಜ್ಜಿಂಡ ಮಲ್ಲೆಜ್ಜಿ, ಎಂಕ್ ದಾಲ ಬೇಜಾರಿಜ್ಜಿ, ಬಾಕಿದಗುಲು ತೂಪೆರ್. ಅಂಚನೆ ಕೆಲವೊಂಜಿ ಜನ ನೆಗೆಟಿವ್ ಥಿಂಕ್ ಮಲ್ಪುನಗುಲು ಉಲ್ಲೆರ್. ಕೆಲವೊಂಜಿ ಜನಕ್ ಒರಿ ಎಡ್ಡೆ ಆಪಿನ ದಾನೆ ಪಂದ್ ಒಂಜಿ ಏನನ್ಪೆರ್ ಪೋಡಿಗೆ. ಐಕ್ ತಕ್ಕ ನಮ್ಮ ಲೈಫುಡ್ಲ ಆಪಿನ ಅಂಚಿನನೆ ಘಟನೆಲು. ದಾಯೆ ಪನ್ನಗ ನಮ್ಮ ಒರಿಯರ್ದ್ ನಮ್ಮ ಮಿತ್ತ್ ಬರೊಡು, ಒರಿಯಲಕ್ಕ ನಮ್ಮ ಅಗುಲು ಎನ್ನುನೇರ್ದ್ ಒಂಜಿ ಲೆವೆಲ್ ಮಿತ್ತ್ ಪೋಡು ಪಂದ್ ಎನ್ನನಗ ನಮ್ಮ ಲೈಫುಡು ಏನಾಂಡಲ ಯೂ ಟರ್ನ್ ಬರ್ಪುಂಡೆ. ಅವು ಎಡ್ಡೆ ಟರ್ನ್ ಬತ್ತಿನ ಮಲ್ಲೆಜ್ಜಿ, ಅವು ರಾಂಗ್ ಟರ್ನೇ ಬರ್ಪಿನಿ. ದಾದ ಮಲ್ಪುನು, ನಮ್ಮ ದೇವೆರ್ ಎಂಚ ಬರೆತೆರ್ ಅಂಚನೆ ಆವೊಡು ನಮ್ಮ ನಸೀಬುಡು. ಪೂರ ನಸೀಬುನೇ ಕಾತೊಂದು ಕುಲ್ಲರೆ ಆಪುಜಿ. ನಮ್ಮ ಕೈಟ್ ಏತ್ ದುಂಪೋರೆ ಆಪುಂಡು ಆತ್ ನಮ್ಮ ದುಂಪೋವಡೆ ನಮ್ಮ ಜೀವನಡ್. ಪನ್ಪಿನಗುಲು ದಾನೆ ಕುಲ್ಲುಂಡಲ ಲಕ್ಕುಂಡಲ ಉಂತುಂಡಲ ಜೆತ್ತುಂಡಲ ಪೂರೈಕ್ಲ ಪನ್ಪೆರ್. ಪನ್ಪಿನಗಲೆಗೋಸ್ಕರ ನಮ್ಮ ದಿನ ಗೆಪ್ಪರೆಲ ಸಾಧ್ಯ ಇಜ್ಜಿ. ಅಂಚನೆ ಯಾನ್ ಇನ್ನಿತ ವೀಡಿಯೋ ಸ್ಟಾರ್ಟ್ ಮಲ್ತೊಂಡೆ. ಎನ್ನ ವೀಡಿಯೋ ಯಾನ್ ಸ್ಟಾರ್ಟ್ ಮಲ್ಪನಾಗ ಇತ್ತಿನ ಉಮೇದ್ ಇತ್ತೆ ಎಂಕ್ ನಿಜವಾದಲ ಉಮೇದ್ ಕಮ್ಮಿ ಆತುಂಡು. ದಾಯೆ ಪನ್ನಗ ವೀಡಿಯೋಡು ವ್ಯೂಸ್ ಇಜ್ಜಿ. ರಡ್ಡ್ ತಿಂಗೊಲುರ್ದಿಂಚಿ ಯಾನ್ ವೀಡಿಯೋ ಮಲ್ದಿಜಿ. ಐಡ್ ಬೊಕ್ಕ ಯಾನ್ ಅವೆನ್ ಇತ್ತೆ ಅವೆನ್ ಏನನ್ಪೆರ್ ದುಂಪುವರೆ ತೂವೊಂದುಲ್ಲೆ. ರಡ್ಡ್ ತಿಂಗೊಲ್ದ ವೀಡಿಯೋ ಸ್ಟಾಪ್ ಮಲ್ಪರೆ ಪೋದು ಎಂಕ್ ಮಸ್ತ್ ಎನ್ನ ಚಾನಲ್ಗ್ ಎಫೆಕ್ಟ್ ಆಂಡ್. ಐಕೋಸ್ಕರ ಪನೊಂದುಲ್ಲೆ, ಆಯಿನಾತ್ ಎನ್ನ ವೀಡಿಯೋನು ತೂಲೆ. ನಿಗುಲು ತೂಯಿನ ವೀಡಿಯೋ ಎಂಕ್ ಪ್ರಮೋಟ್ ಆಪುಂಡು ಕುಡೊರಿಯಗ್ ತೂವರೆಗ್. ಐಕೋಸ್ಕರವಾದ್ ತೂಲೆ, ಸಪೋರ್ಟ್ ಮಲ್ಪುಲೆ. ನಮ್ಮಗುಲೆ ನಮಕ್ ಏಪಲ ಬೆಂಬಲ ಮಲ್ಪೊಡು. ಅವು ಬುಡ್ದು ಎದುರುಡು ಎಡ್ಡೆಡಿತ್ತು ಪಿರವುಡು ನಂಜಿ ಕಾರ್ರೆ ಬಲ್ಲಿ. ಎಂಕ್ ಅವು ಅಂಚಿನ ಜನಕುಲು ಎಂಕ್ ಆಪಿನ ಇಜ್ಜಿ. ತೂವರೆ ಇಷ್ಟ ಇಜ್ಜಿಡ ತೂವೊಡ್ಚಿಂದ್ಲ ಪನ್ಪೆ ಯಾನ್. ಅಂಚನೆ ಎನ್ನ ವೀಡಿಯೋಡು ದಾದ ಉಂಡು ದಾದ ಇಜ್ಜಿ ಇಂದ್ ಪ್ರತಿಯೊಂಜಿ ಮನುಷ್ಯನ ಜೀವನಡ್ಲ ಬೇತೆ ಬೇತೆನೆ ರೀತಿ ಉಪ್ಪುಂಡು. ಆಯೆ ಒರಿ ಲೆಕ್ಕ ಒರಿಯನ ಲೈಫ್ ಉಪ್ಪುಜಿ. ಎನ್ನ ದಿನಚರಿ ಎಂಚ ಉಂಡು ಯಾನ್ ನಿಗಲ್ನೊಟ್ಟು ಶೇರ್ ಮಲ್ಪೆ, ಅವೆನ್ ತೂಲೆ, ತೂದು ಸಪೋರ್ಟ್ ಮಲ್ಪುಲೆ. ಎಂಕಲ ಒಂಜಿ ಪಿದಯಿ ಪೋವೊಡು, ಪಿದಯಿಡ್ಲ ಕೆಲವೊಂಜಿ ವ್ಯೂಸ್ ನಿಗಲೆ ತೋಜ್ಪಾವೊಡು ಪೂರ ಎಂಕ್ ಆಸೆ ಉಂಡು. ದಾದ ಅನ್ಪುನು ಮರಿಯಾಲ ಅಂಚನೆ ಟೈಮ್ಲ ತಿಕ್ಕುಜಿ. ಪೋಪುಂಡ ಯಜಮಾನ್ರನೊಟ್ಟೆ ಪೋಡು. ಯಾನ್ ಪೋಯೆಡ ನಿಗಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುವೆ. ನಿಗುಲು ತೂದಿಪ್ಪರ್ ಎನ್ನ ಚಾನಲ್ಡ್ ಯಾನ್ ವೀಡಿಯೋಸ್ ಪಾಡಿಯಡ ಯಾನ್ ಎರೆಗ್ಲ ಯಾನ್ ನೆರೊಂದು ಪತ್ತುದು ಯಾನ್ ಎನ್ನ ಚಾನಲ್ಡ್ ವೀಡಿಯೋ ಮಲ್ಪುಜಿ. ಹಾಂ, ಯಾನ್ ಎನ್ನ ವೀಡಿಯೋಸ್ ದಾದುಂಡು ಐತ ಮಿತ್ತಡೆ ಯಾನ್ ಪಾತೆರೊಂದು ಪೋಪೆ. ಬೇತೆಗಲ್ನಕ್ಕ ಕುಡಿಯೊರಿಯಗ್ ನೆರ್ದ್ ಯಾನೇ ಇಂಚ ಯಾನೇ ಅಂಚ ಎನರ್ದೆ ಇಂಚ ಅವು ಪೂರ ಯಾನ್ ಪನ್ಪುಜಿ. ಯಾನ್ ಪನ್ಪಿನ ನಿಜವಾದ್ಲ ಪೊಕ್ಕಡೆ, ಯಾನ್ ಪನ್ಪಿನ ದಾಲ ಇಜ್ಜಿ. ಯಾನ್ ಪನ್ಪಿನ ಅವು ಭ್ರಮೆ. ದಾಯೆ ಪನ್ನಗ ಎನರ್ದೆ ಪೂರ ಆಪುಂಡು ಪಂದ್ ಕೆಲವೆರ್ ಎನ್ನೊಂದುಪ್ಪೆರ್. ಅವು ಎಂಕ್ ನಿಜವಾದ್ಲ ತಿಂಕ್ ಇಜ್ಜಿ. ಯಾನ್ ಏಪಲ ನಮ ಪನ್ಪಿಲಕ ಉಲ್ಲೆ ಯಾನ್ ಇತ್ತೆ ದುಂಬುಡ್ದಿಂಚಿಲ ನಮ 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 ಅಂದ್. ಇತ್ತೆ ಯಾನ್ ವೀಡಿಯೋಸ್ ಪಾಡ್ಯೆಡಲ ಈ ವೀಡಿಯೋಸ್ ನಿಗುಲು ತೂವರೆ ಪೋದು ಎನ್ನ ವೀಡಿಯೋ ಪ್ರಮೋಟ್ ಆಪುಂಡು ಅತ್ತಂದೆ ಆ ಪಾಡಿನೇಕ ನಿಗುಲು ವೀಡಿಯೋ ತೂಯಿಜಿಡ ದಾದ ಎಂಕ್ ಲಾಭ ಉಂಡು. ಅಂಚ ನಿಗಲೇರ್ದೆ ಎನ್ನ ಚಾನಲ್ ದುಂಬು ಪೋಪಿನಿಂದ್ ಯಾನ್ ಪನ್ಪೆ ಆತೆ. ಅಂಚನೆ ಎನ್ನ ಚಾನಲ್ಗ್ ಸಪೋರ್ಟ್ ಮಲ್ತೊಂದು ಉಪ್ಪುಲೆ. ದುವಿ ಲಕ್ಕಿಯೆ ದುವಿನಿ ಲಕ್ಕನನೆ ಲೇಟ್. ಈ ತೆಡಿಲ್ ಬರ್ಸ ಬರ್ರೆ ಪೋದು ದುವಿ ಒಂಚೂರು ಪೋಡಿಗೆ ಆದ್ ಮಕ ಜೈದಿನ ಇಜ್ಜಿ. ಪೋಡಿಗೆ ಆಂಡ ಪೂರ ದೇವೆರ್ನ ಪುದರ್ ಬರ್ಪುಂಡು. ಅದು ತೆಮ್ಮ ಎನ್ನ ಬಂಜಿ ಹಾಳಾತಂಡು ಇನಿ ಒಂಚೂರು ಆವೊಲಿ ಕೋಡೆ ಫುಲ್ಲು ಲೂಸ್ ಮೋಷನ್ ಪೋವೊಂದಿತ್ತುಂಡು ದುವಿಗ್. ಹಾಯ್ ಮಾತೆರೆಗ್ಲ ಬಲ್ಲೆ.
Hi Materika.
Welcome to
Welcome to Manjula from
Manjula love from Tulunadu ಚಾನಲ್ಗೆ ಸ್ವಾಗತ
Sadhaka.
ಸ್ವಾಗತ. ಜಿಮ್ಮಿಗ್ ಕಿನ್ನಿ ಕೂಕುರ್ಲೆನ ಕೈತಲ್ ಪೋಪುಜಿ ಜಿಮ್ಮಿಗ್ ಆಪುಜ ಕಂಡ ಕೋಪ ಆತ ಜಿಮ್ಮಿ. ಹ್ಞೂ ನೆರ್ಪಿಂದಿಲ್ಲ ಕೈತಲ್ ಪೋನಾಗ ಆಂದ ಆಂದ್.
twenty-nine and I find myself wondering uh, what did happen to the last ten. I ran away with my life, fast forward, never turn back again. It's kind of funny that the more we pass time, the more we need to set them rewind. And nineteen was the year I had to leave you, but now I'm seeing.
ಕೆಲವೆರೆನ್ನ ದುಪ್ಪೇರು ದಾದ ಪನ್ನಗ ಮೂಲು vlog ಮಲ್ಪೋಲು ದಾಯೆಗ್ ಒಂದು ಗಾಡಿ ಏಪ ಬತ್ತೀನಿ ಬತ್ತೀನಿ ಎರ್ನ ಗಾಡಿ ಇಂದು. ಕೆಲವೊಂದು ಜನಕ್ಕೆ ಮಂಡೆಡುಪ್ಪು ದಾಯೆ ಪನ್ನಗ ಪನೊಡೆ ಆಪುಂಡು ಎನ್ನ ವ್ಲಾಗ್ಡ್ ಸಪೋರ್ಟ್ ಮಲ್ಪುನಗುಲು ಆಂಡ ಯಾನ್ ಜೆನ್ಯೂನ್ ಆದ್ ಉಲ್ಲೆ. ಎನ್ನ ಮರುಣಿಯ ಪನ್ಪಿನೆಟ್ ಇತ್ತೆ ಯಾನ್ ಈ ಗಾಡಿ ಯಾನ್ ಸೆಕೆಂಡ್ ಹ್ಯಾಂಡ್ ಎಂಕ್ ಅಂಚಿ ಇಂಚಿ ಪೋರೆಗ್ ಪಂಡ ಎಂಕಲೆಗ್ ಇಲ್ಲರ್ದ್ ಪೇಂಟೆ ಪೋರೆ ಮಸ್ತ್ ದೂರ. ಅದಗ ಪೇಂಟೆ ಮುಟ್ಟ ಪೋರೆಗೆ ರಿಕ್ಷಾಗ್ ಐವತ್ತೈದು ರೂಪಾಯಿ ಕೊರೊಡು. ಒರೊರ ಐವ ರೂಪಾಯಿ ಗೆತೊನ್ಪೆರ್, ಒರೊರ ಐವತ್ತೈದು ರೂಪಾಯಿ ಎಲ್ಲ ಗೆತೊನ್ಪೆರ್. ಎಂಕೆಂತು ಈ ರಿಕ್ಷಾಗ್ ಕಾಸು ಪಾಡ್ದು ಸಾಕಾಂಡ್. ದಾಯೆ ಪನ್ನಗ ಮುಲ್ತುರ್ದು ಖಾಲಿ ಪೇಂಟೆ ಬೋಡಾಂಡ ಯಾನ್ ಒರ್ತಿಯನ್ ನಡತೊಂದು ಪೋಪೆ, ಜೋಕುಲೆನ್ ಲೆತೊಂದು ಪೋನ ಜೋಕುಲು ನಡಪರೆ ಕೇನುಜ. ಯಾನ್ ಏಪರ್ದಿಂಚಿ ಯಾನ್ ಒಂಜಿ ರಡ್ಡ್ ವರ್ಷದ ಮೂಜಿ ವರ್ಷದಿಂಚಿ ಎನ್ನೊಂದಿತ್ತಿನಾಲ್ ಯಾನ್ ಎಂಕೊಂಜಿ ಸ್ಕೂಟಿ ಬೋಡಿಂದು ಪೊಸತ್ ಗೆತೊನ್ರೆಗ್ ಗೆತೊನೊಲಿ. ಆಂಡ ಯಾನ್ ಕರೆಕ್ಟಾದ್ ಗಾಡಿನ ಕಲ್ದಿಜಿ. ಎಂಕ್ ಖಾಲಿ ಒಂಜಿ ಕೈತಲ್ ಕೈತಲ್ ದೇವಸ್ಥಾನಗ್ ಪೇಂಟೆ ಪೂರ ಪೋಪಿಲಕ್ಕ ಗಾಡಿ ಎಂಕ್ ಬೋಡು ಪಂದ್ ಆತೆ. ಲಾಂಗ್ ಎಂತು ಯಾನ್ ಪೋಪುಜಿ ಸದ್ಯೊಗು ಕರೆಕ್ಟಾದ್ ಕಲ್ಪರೆಗ್. ಅಂಚ ಯಾನ್ ಸೆಕೆಂಡ್ ಹ್ಯಾಂಡ್ ಗಾಡಿ ಎನ್ನ ಅಣ್ಣೆ ಕನದಿನಿ ಎಂಕ್ ಗಾಡಿ ಬೋಡು ಪಂದ್ ಆಯೆ ಆಯನ ಊರುಡ್ದು ಎಂಕ್ ಕನದಿನಿ. ಐಕೋಸ್ಕರ ಯಾನ್ ಈ ಗಾಡಿ ಯಾನ್ ನಿಗಲೆಗ್ ಪರಿಚಯ ಮಲ್ತ್ ಕೊರ್ನಿ. ಅವುಲ ಇಲ್ಲಡೊಂಜಿ ಸದಸ್ಯೆ ಅವ್ಲಂಜಿ. ದಾಯೆ ಪನ್ನಗ ನಮ್ಮ ಗಾಡಿ ಆವಡ್ ವಾಹನ ಆವಡ್ ಮನುಷ್ಯ ಆವಡ್ ಪೂರಲ ನಮ್ಮೊಟ್ಟುಗು ಉಪ್ಪುನಗ ಪೂರಲ ನಮ್ಮನೆ ಸೊತ್ತು. ಐಕೋಸ್ಕರ ಅವೆಲ್ಲ ಪನೊಡೆ ಆಪುಂಡು. ಅಂಚ ಕೆಲವರೆಗ್ ಮಂಡೆಡ್ ಒಂತೆ ಪುರಿ ಬಿಡ್ಲಕ ಇತ್ತುಂಡ ಐಕೋಸ್ಕರ ಯಾನ್ ಅವೆನ್ ಕ್ಲಿಯರ್ ಮಲ್ತಿನಿ. ಅವು ಎರೆಗಾಂಡಲ ಆಪಿನ ಸಹಜ. ಅಂಚ ಕೈತಲ್ ಕೈತಲ್ ಒಂಜಿ ಪೋರೆಗ್ ಗಾಡಿ ಬೋಡಾಪುಂಡು ಪಂದ್ ನಮ್ಮ ಒಂಜಿ ಗೆತೊನ್ಯ ಗಾಡಿ ಸೆಕೆಂಡ್ ಹ್ಯಾಂಡ್ ಆಂಡಲ ಕೆಲವೊಂಜಿ ಮನುಷ್ಯರೆಗ್ ಓ ಆವು ದೀಲೆ ಕೆಲವೊಂಜಿ ಜನಕುಲು ಎಂಚ ಉಲ್ಲೆರ್ ಪನ್ನಗ ನಮ ಗಾಡಿ ಗೆತೊಂಡ ಅಂದ್ ಬುಡೊಂದುಲ್ಲ ಪಂದ್ ನಂಜಿಗಾರ್ವೆರ್.
ದಾಯೆ ಪನ್ನಗ ಅಗಲೆಗ್ ಕೆಲವೊಂಜಿ ಜನಕ್ ನಂಜಿ ಕಾರ್ಜಿಡ ಅಗಲೆಗ್ ಅವು ಸಮಾಧಾನನೆ ಇಜ್ಜಿ. ಅಂಚಿನ ಅಗಲೆಗ್ ನಮ ದಾಲ ಪನ್ಪುಜಿ, ಅಗಲ್ನ ನಂಜಿ ಅಗುಲಗಲೆಗೆ ಅಂದ್. ಐಕೋಸ್ಕರವಾದ್ ಯಾನ್ ಎಂಚ ಎನ್ನ ಗುಣ ಎಂಚ ಪನ್ನಗ ಕುಡೊರಿ ಎಡ್ಡೆ ಆವೊಂದುಲ್ಲೆ ಪನ್ನಗ ಎಂಕ್ ಮಸ್ತ್ ಖುಷಿ ಆಪುಂಡು. ದಾಯೆ ಪನ್ನಗ ಅವುಲು ಎಡ್ಡೆ ಆಯೆರತ ಪಂದ್ ನಮಲ ಅಂಚನೆ ಆವೊಡತ್ತ ಪಂದ್. ತೂಲೆ ಕೋರಿಗಿಲತುಂಡು. ಆಂಡ ಕೆಲವೊಂಜಿ ಜನಕ್ ನಮಕಿತ್ತಿನ ಬುದ್ಧಿಯೇ ಮಾತೆರೆಗ್ಲ ಉಪ್ಪೊಡು ಪಂದ್ ದಾಲ ಇಜ್ಜಿ. ನಮ ಒರಿ ಎಡ್ಡೆ ಆಯೆ ಪಂದಾಂಡ ಅಗಲೆಗ್ ನಮ ಎಡ್ಡೆ ಆಯೆ ಪಂದ್ ಮಸ್ತ್ ಸಪೋರ್ಟ್ ಮಲ್ಪುವ, ನಮಕ್ ಖುಷಿ ಆಪುಂಡು. ಎಡ್ಡೆ ಆಯೆರತ ಅಂದ್ ಎಡ್ಡೆ ಆವೊಡು ಪಂದ್ ಎನ್ನುವ. ಆಂಡ ಕೆಲವೊಂಜಿ ಜನಕುಲು ಎಂಚ ಪನ್ನಗ ನಮ ಮಿನಿ ಒಂಚೂರು ಎಡ್ಡೆ ಆಯೆ ಅಂದ್ ಗೊತ್ತಾಯಿ ಪೆಟ್ಟಿಗೆ ನಮಡ ಸುರು ಮಲ್ಪುವೆರ್ ನಂಜಿಗಾರೆಗ್. ಅಗಲ್ನ ಕಣ್ಣು ನಾಲಯಿ ಪಂದ್ ಪ್ರಯೋಜನ ಇಜ್ಜಿ ಐಡ್ ಬೊಕ್ಕ. ಅಂಚಿನ ಅಗಲೆಗ್ ಯಾನ್ ಪನ್ಪಿನ ಈತೆ, ನಿಗಲ ನಿಗಲ ನಿಗುಲ್ ನಿಗುಲ್ ತಿನ್ಪರ್ ಪಂದ್ ಆತೆ. ಐಕೋಸ್ಕರ ಅಂಚಿನ ಅಗಲೆರ್ದ್ ನಮ ಏಪಲ ಏತ್ ಬೋಡ ಆತೇ ಉಪ್ಪು.
ಅಂಚನೆ ಯಾನ್ ಮೂಲು ಕಜ ಅಡ್ಪೊಂದುಲ್ಲೆ. ಕಜ ಅಡ್ತುದು ನೆಲ ಒಚ್ಚಿಗ ಪಂದ್ ಎನ್ನ ಮಗೆ ಲಕ್ಕನಲ ಲೇಟ್ ಆತುಂಡು ಕಾಂಡೆ, ಐಕೋಸ್ಕರವಾದ್ ಪೂರ I late ಲಕ್ಕಿಯೆಡ ಪೂರ ಲೇಟ್ ಲೇಟ್ ಆಪುಂಡು. ಬೊಕ ಯಾನ್ ಅಡ್ಪನಗ ಮಿತ್ತ್ ತಿರ್ತ್ ಬಲೆ ಉಂಡ ಪಂದ್ ಬಲೆನ್ ಮಾತ ಅಡ್ತೊಂದು ಅಡ್ತೊಂದು ಪೋಪೆ. ಇಜ್ಜಿಂಡ ಬಲೆ ಎಂಚ ಕಟ್ಟುನಿಂದೆ ಗೊತ್ತಾಪುಜಿ, ಒಡೆಲ್ದಿಲ್ಲಲ. ಬೊಕ ತಾಳೆ ಮಸ್ತ್ ಉಂಡು, ತಾಳೆ ಏತ್ ಉಂಡಿಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಅವು ಇನಿ ಅಡ್ತಿನ ಮನದಾನಿ ಅಂಚಲ ಉಪ್ಪುಂಡು. ಎನ್ನ ಮಗೆ ತೂಲೆ ಮೂಲು ಗೊಬ್ಬುದು ಗೊಂಬೆನ್ ದಕ್ಕುದಿನಿ. ಜೋಕುಲೆಗ್ ಗೊಬ್ಬನ ಮುಟ ಮಾತ್ರ, ಬೊಕ ಅವು ಗೊಂಬೆಲ ಬೊಡ್ಚಿ ದಾಲ ಬೊಡ್ಚಿ, ಗೊಬ್ಬುನ ಪೂರ ಅಲ್ಪ ಅಲ್ಪನೆ ಉಪ್ಪುಂಡು. ಜೋಕ್ಲೆಗ್ ಗೊಬ್ಬುನೆ ಅಂತ್ ವೇಸ್ಟ್ ಇಂದೇ ಪನೊಲಿ. ಅಂಚನೆ ಯಾನ್ ಇನ್ನಿತ ಒಂಜಿ ರುಟೀನ್ ನಿಕಲೆಗ್ ತೋಜ್ಪಾವೊಂದುಲ್ಲೆ. ಕಜವು ಅಡ್ತುದು ನೆಲ ಒಚ್ಚೊಂದುಲ್ಲೆ.
ಹಾಯ್.
ಮೂಲ್ತಲೆ ಅಯ್ಯಯ್ಯೋ ದಾಯ ಕಲ್ಕುನು. ಹ್ಮ್ ಬಾರಿ ಮೇಲ ಆಪುಂಡು ಮಿನ್ನು ಮಿನ್ನು ಒಲ್ಲಲ್ಲ ಮಿನ್ನು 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 ಪಂಡ ಕಿಟ್ಟುನ ಮಮ್ಮಿ. ಕಿಟ್ಟು ನಾಲೈದು ದಿನ ಬುಡ್ದು ಮಿನ್ನು ಒಡೆ ಮಾಯಕಾರಂದಿಜ್ಜಿ ಪಂಡ ಪೆರ್ಮರದ ಬಾಯಿ ಪೋತುಂಡು ಪಾಪ. ಇಡ್ವಕ ಮಿನ್ನು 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 ಪಂಡ ನಾಲ್ ಸುತ್ತಲ ತೆವುಪಿ ಎನ್ನ ಕಿಟ್ಟು. ಮಸ್ತ್ ಪಂಡ ಮಸ್ತ್ ಮೋಕೆ ಅಲ್ಪಿ ಪಾಪ. ಹುಚ್ಚುಳ್ಳು ಎಂಕೊಂಜಿ ಬಾಲೆತ್ತಿಲ್ಲಕ್ಕನಿ ಕಿಟ್ಟು ಕಿನ್ನು ನೆಲ ಒಚ್ಚಿದಾಂಡ್. ನನ್ನ ದೇವೆರ್ನ ಸ್ಟ್ಯಾಂಡನ್ನ ಕ್ಲೀನ್ ಮಲ್ಪರಂಡು. ಈ ಕಿಟ್ಟುನ ಬೇರಡು ಸ್ಟ್ಯಾಂಡ್ ಮಿತ್ತಾಡ್ದು ಫುಲ್ಲು ಸ್ಟ್ಯಾಂಡ್ ಎಣ್ಣೆ ಎಣ್ಣೆ ಆತುಂಟು ಎಣ್ಣೆ ಎಣ್ಣೆ. ದಾತ ಮಲ್ದಿನಿ ಕಿಟ್ಟು, ಕಿಟ್ಟು ದಾದ ಮಲ್ದಿನಿ ಅವಳು? ಹಾ ಕಿಟ್ಟು ದಾದ ಮಲ್ದಿನ ಅವು ಸ್ಟ್ಯಾಂಡರ್ಡ್ ಎಣ್ಣೆ ಪೂರ ಗೂಸಿದತ. ಸ್ಟ್ಯಾಂಡ್ ಉಡ್ದು ಫುಲ್ಲು ಎಣ್ಣೆ ಎಣ್ಣೆ ಉಂಟು. ಮತ್ತೆ ಈ ಸ್ಟ್ಯಾಂಡನ್ನು ಪೂರ ಕ್ಲೀನ್ ಮಲ್ತದ ದೀಪ ಪಾಡೋಡು. ಮೇರೆ ಏಪಲ ಕಾಂಡೆ ಪಾಡ್ಬೇಡಿ, ನಿಮಗೆ ಕಾಂಡೆ ಪಾಡ್ದು ಜೀರು ದಾಯ ಪನ್ನಾಗ ಸ್ಟ್ಯಾಂಡ್ ಕ್ಲೀನ್ ಮಲ್ಪಡುಂಡು. ಸ್ಟ್ಯಾಂಡ್ ಕ್ಲೀನ್ ಮಲ್ಪರೆ ಅರೆ ಟೈಮ್ ಆಪುಂಡು. ಕಾಂಡೆ ಪೋನಾಗ ಬೇಗ ಪೋಪೆರ, ಅದಕ್ಕೋಸ್ಕರ ಯಾನೆ ಇತ್ತೆ ಸ್ಟ್ಯಾಂಡ್ ಕ್ಲೀನ್ ಮಲ್ತ್ ದೀಪ ಪಾಡೋಡು. ಇಜ್ಜಿಂಡ ಆರ್ ಕಾಂಡೆ ದೀಪ ಪಾಡಿಯಡ ಯಾನ್ ಬಯ್ಯಾಡ್ ದೀಪ ಪಾಡೊಂದಿತ್ತೆ. ನಿಜವಾದ ವಂಚನೆ ಮಲ್ಪೊಡ್ಗೆ ಯಜಮಾನಿ ಏಪಲ ಕಾಂಡೆ ದೀಪ ಪಾಡ್ದು ಬೇಲೆಗ್ ಪೋಡ್ಗೆ. ಗೃಹಿಣಿ ಆಯ್ನಾಲ್ ಬಯ್ಯಡ್ ದೇವೆರೆಗ್ ದೀಪ ಪಾಡೊಡ್ಗೆ ಪೊರ್ತು ಕಂತುನ ಪೊರ್ತುಡು. ಅವು ನಿಜವಾದ ಅವೇ ಕ್ರಮಗೆ ಅಂಚನೆ ಪಾಂಡೆಡ್ಡೆಗೆ. ಏಪಲ ಎಂಕುಲು ಅಂಚನೆ ಪಾಡೊಂದಿತ್ತಿನಿ. ಅಂಚ ಇನಿ ಯಾನ್ ಸ್ಟ್ಯಾಂಡ್ ಕ್ಲೀನ್ ಮಲ್ತುದು ದೀಪ ಪಾಡೊಡು. ಓ ರಾಮ ಇನ್ನು ಅಬತರ ದೊಲೆ ಮೂಲು ಪಪ್ಪ ಕಂದಿನ ಜೇಮ್ಸ್ ಪೂರ ಒಂಜಿ ಜೇಮ್ಸ್ ಕೊರಿಯ ಒಂದೇನು ಐಕ್ ಪೂರ ಜೇಮ್ಸ್ ಗೆತ್ತೀನಿ. ಅಕ್ಕ ನೆನಪೇರು ಅಕ್ಕ ತಿನ್ಪಿನ ಬೊಚ್ಚೆ. ಹಾ ಜಾಸ್ತಿ ತಿನ್ನೋಡ್ಚಿ ಕೋಡೆ ಬಂಜಿ ಸರಿತ್ತು ಜತಿರ್ನ. ಹ್ಮ್ ಒಂಜಿ ಪ್ರದಕ್ಷಿಣೆ ಒಂಜಿ ಪ್ರದಕ್ಷಿಣೆ ಪಾಂಡು.
ಅಂಚನೆ ಯಾನ್ ನೆಲ ಪೂರ ಒಚ್ಚಿದ್ ಒರತ ಬೇಲೆ ಆಯಿ ಬೊಕ್ಕ ಯಾನ್ ಮೀದುಲ ಬತ್ತೆ. ನನ ಸ್ಟ್ಯಾಂಡ್ಗ್ ದೀಪ ಪಾಡೊಡು, ದೇವೆರೆಗ್ ಪೂಜೆ ಮಲ್ಪೊಡು ಪಂದ್. ಮೂಲು ತೂಲೆ ಯಾನ್ ಒಂಜಿ ಪೊಸತ್ ಒಂಜಿ ಹೇರ್ ಲುಕ್ ಕೊರ್ತಿನಿ. ಮೊರಣಿ ಸಂಡೆ ಕೊರ್ತೆ ಯಾನ್ ಈ ಒಂಜಿ ಪೊಸ ಲುಕ್. ಎಂಕ್ ಇಂಚ ಲುಕ್ ಬಾರಿ ಇಷ್ಟ ಐಕೋಸ್ಕರ ಐಕೋಸ್ಕರ ತೂಲೆ ಯಾನ್ ಎನ್ನ ಬೊಕ ಹೇರ್ ಫಾಲ್ ಲ ಮಸ್ತ್ ಆಪುಂಡು. ಇಲ್ಲಡ್ ಒಂತೆ ದಿನ ಇತ್ತೆ ಅವ್ಲು ಬೊಕ ಮೂಲು ಪಂದ್ ನೀರು ಚೇಂಜ್ ಆದ್ ಮಸ್ತ್ ಕುಜಲ್ ತಾಲೊಂದುಂಡು. ಅಂಚಾದ್ ಯಾನ್ ಒಂಚೂರು ಕಟ್ ಮಲ್ಪುವೆ ಪಂದ್ ಸುಮಾರ್ ಕಟ್ ಆಂಡ್, ಒಂತೆ ಕಟ್ ಮಲ್ಪುವೆ ಪಂದ್. ಆಂಡ ಕಟ್ ಮಲ್ತಿನಾತೆ ಕುಜಲ್ಲ ಲಾಯ್ಕ್ ಬರ್ಪುಂಡು. ಐಕೋಸ್ಕರವಾದ್ ಯಾನ್ ಕಟ್ ಮಲ್ತಿನಿ. ಕುಜಲ್ ಇತ್ತೆ ಬುಡ್ನಗ ಏತ್ ಕುಜಲ್ ತೋಜುಂಡ ಎಣ್ಣೆ ಪಾಡ್ನಗ ಐತ ಬೀಲದಲ್ಕ ಉಪ್ಪುಂಡು. ಯಾನ್ ಮೂಲು ಸಿಂಪಲ್ ಆದ್ ಪಾಂಡ್ಸ್ ಕ್ರೀಮ್ ಪಾಡುವೆ. ಅಂಚನೆ ಯಾನ್ ಇಲ್ಲಡ್ ಬೇತೆ ಒವ್ಲ ಕ್ರೀಮ್ ಪಾಡುಜಿ, ಪಾಂಡ್ಸ್ ಕ್ರೀಮ್ ಬೊಕ ಕಾಡಿಗೆ ಅಂತೂ ಪಾಡುವೆನೆ ಕಣ್ಣುಗು ಏನಾಂಡ ಧೂಳು ಬೂರ್ದು ಕಣ್ಣು ಎಂಕ್ ಕಿರ್ಮೊಂದುಪ್ಪುಂಡು ದಾಲ, ಐಕೋಸ್ಕರ ಒಂಚೂರು ಪಾಂಡ ತಂಪಾಪುಂಡು.
ಸಿಂಪಲ್ ಆದ್ ಯಾನ್ ಈತೆ ರೆಡಿ ಆಪಿನಿ ಪಿದಯಿ ಪೋನಗ. ಆಂಡ ಯಾನ್ ಇತ್ತೆ ಪಿದಯಿ ಪೋವೊಂದಿಜ್ಜಿ ಇಲ್ಲಡೆ. ಆಂಡ ಎಂಕ್ ಇಲ್ಲಡ್ ಇತ್ತುಂಡಲ ಯಾನ್ ಮೋನೆಗ್ ಕ್ರೀಮ್ ಬೊಕ ಕಣ್ಣುಗ್ ಮೈ ಅಂತೂ ಪಾಡೊಂಬೆನೆ, ಸ್ಟಿಕ್ಕರ್ ದೀವೊಂಬೆನೆ. ಬೊಕ ಪಿದಯಿ ಪೋನಗ ಯಾನ್ ಒಂದು ಲಿಪ್ಸ್ಟಿಕ್ ಪಾಡುಜಿ, ಬೇತೆ ಪಾಡುವೆ ಸಿಂಪಲ್ ಇಲ್ಲಡ್ ಪಾಡ್ರೆ ಮಾತ್ರ. ಅವ್ಲ ಯಾನ್ vlog ಮಲ್ತೊಂದುಲ್ಲೆ ಪಂದ್ ಮಾತ್ರ, ಅವ್ಲ ಪಾಡ್ದನ ಇಜ್ಜಂದೆ ಗೊತ್ತಾಪುಜಿ. ಇತ್ತೆ ಬಲೆ ಯಾನ್ ದೇವೆರೆಗ್ ದೀಪ ಪಾಡೊಂದುಲ್ಲೆ.
ನಿಮಿಷ ಇಂಚ ಬಂದು.
ಎಂಕ್ ಮಸ್ತ್ ಸಮಾಧಾನ ಆಂಡ್ ದಾಯೆ ಪನ್ನಗ ಎಂಕ್ ಸ್ಟ್ಯಾಂಡ್ ಕ್ಲೀನ್ ಮಲ್ತದ ದೀಪ ಪಾಂಡ ಐಟ್ ಒಂಜಿ ಬೇತಿನ ಸಮಾಧಾನ. ಎನ್ನ ಕಂಡನಿಡ್ ಎಂಕ್ ಗರ್ವ ಬರ್ಪಿನ ದಾದನ್ನಗ ಆರ್ ದಿನಾಲ ಸ್ಟ್ಯಾಂಡ್ ಕ್ಲೀನ್ ಮಲ್ಪುಜೆರ್. ಆರ್ ಬತ್ತಿ ಕಟ್ಟಿಗೆ ಉಪ್ಪುವೆರ್ ಬೊಕ ಅಡೆಗೆ ದೀಪ ಪಾಡ್. ಆಂಡ ಎಂಕ್ ಅಂಚತ್ ಎಂಕ್ ಸ್ಟ್ಯಾಂಡ್ ಅವ್ಲು ಅಗರಬತ್ತಿದ ಪೂರ ಇತ್ತುಂಡ ಅವೆನ್ ಒಚ್ಚಿದ್ ಬತ್ತುದು ಬೊಕ್ಕ ಯಾನ್ ದೀಪ ಪಾಡ್ನು. ಏಪಲ ದೇವೆರ್ ದೇವೆರ್ನ ಸ್ಟ್ಯಾಂಡ್ ಕ್ಲೀನ್ ಇತ್ತುಂಡ ನಮ್ಮ ಮನಸ್ಸುಲ ಕ್ಲೀನ್ ಇತ್ತಿಲಕ್ಕನೆ. ಐಕೋಸ್ಕರವಾದ್ ಅಂಚ ಪಂದ್ ಎನ್ನ ಕಂಡನಿನ ಮನಸ್ಸು ಕ್ಲೀನ್ ಇಜ್ಜಿಂದ್ ಪನ್ಪಿನತ್ತ್. ಆರ್ನ ಅಮಸರಗ್ ಆರ್ ಅಂಚ ಮಲ್ಪುವೆರ್. ಅಮಸರ ಏತೆ ಆವಡ್ ದೇವೆರೆರ್ದ್ ಮಿತ್ತ್ ಅತ್ತುಂದು ಯಾನ್ ಪನ್ಪೆ. ದಾಯೆ ಪನ್ನಗ ದೇವೆರೇ ಪೂರಲ, ದೇವೆರೆರ್ದೆ ಮಾತಲ. ದೇವೆರ್ ಇತ್ತುಂಡನೆ ಆರೋಗ್ಯ, ಆಯುಷ್ಯ, ಸಂಪತ್ತು ಮಾತಲ. ಅಂಚನೆ ಉಂದು ಬೇಲೆ ಆಂಡ್. ನನ ಪಕ್ಷಿಲು ತೂಲೆ ಪಕ್ಷಿಲು. ಯಾನ್ ಬತ್ತಿನೇಕ್ ಒಂಚೂರು ಸೈಲೆಂಟ್ ಆದ್ ಕಿಚ್ಚಿ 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 ಇಂದ್ ಕಲ್ಕೊಂದೇ ಉಪ್ಪುವ. ಎಂಕೆಂತು ಸೌಂಡ್ ಕೇಂಡ್ರೆಗೆಂತು ಲಾಯ್ಕ್ ಆಪುಂಡು ಪಕ್ಷಿಲೆನ. ದಾಯೆ ಪನ್ನಗ ಪಕ್ಷಿಲೆನ ಸೌಂಡುಡು ನಮ್ಮ ಮೈಂಡ್ಗ್ ಮಸ್ತ್ ಒಂಜಿ ರಿಲೀಫ್ ಆಪುಂಡು. ಒರೊರ ನೆರ್ಪೆ ಪಕ್ಷಿಲು ದಾಯೆ ಪಂದಾಂಡ ಎಂಕೋಸ್ಕರನೆ ಮೇರ್ ಪಕ್ಷಿಲೆನ್ ಕನೈದೆರ್. ಆತ್ಮಕಲ ರಾದ್ ಪಾಡ್ದ ಎಂಕೋಸ್ಕರನೆ ಮೇರ್ ಪಕ್ಷಿಲೆನ್ ಕನೈದೆರ್. ಪಕ್ಷಿಲು ದಾದ ಪನ್ನಗ ಒರೊರ ಕಲ್ಕೊಂದೇ ಉಪ್ಪುವ. ತುಲೆ ತುಲೆ ಚಲ್ತನ ಸೌಂಡ್ ಅಡೇಗೆ ಕಮ್ಮಿ ಆಪುಂಡು. ದಾನಿ ಮನ್ಪಂದೆ ಕುಲ್ಲರ ಪೂಜಾ ಅತೆ ಇರ್ ಮನ್ಪಂದೆ ಕುಲ್ಲುವರ ಅಂದ್ ಪಂಡ್ರೆ.
ಅಂದ ನಾನು ಮನ್ಪದ ಕುಲ್ಲು.
ಕಾಂಡೆ ಏತ್ ಶೋಕು ದೊಂಬು ಉಂದು ಬರ್ಸ ಬೈದಂಡ ಅಂಚನೆ ದೊಂಬು ಕಾಯ್ದು ಫುಲ್ ದೊಂಬು ದೊಂಬು. ಯಾನ್ ಎನ್ನ ಒರತ ಬೇಲೆ ಆದ್ ದಾದನ ಏನಲ ಮಲ್ಪುಗ ಪಂದೆನ್ನಿಯ ಎನ್ನನಾಗ ಅಮ್ಮನೊಂಜಿ ಚಿತ್ರ ಬುಡ್ಪಾಗ ಪಂದೆನ್ನಿಯ. ದಾಯೆ ಪನ್ನಗ ಮಸ್ತ್ ದಿನೊರ್ದಿಂಚ ಯಾನ್ ಎನ್ನೊಂದಿತ್ತೆ ಅಮ್ಮನೊಂಜಿ ಚಿತ್ರ ಬುಡ್ಪಾವೊಡು ಪಂದ್. ಅಂಚ ಪಂದ್ ಯಾನ್ ಚಿತ್ರ ಬುಡ್ಪರೆ ಎಕ್ಸ್ಪರ್ಟ್ ಪಂದಾಲ ಇಜ್ಜಿ. ಎನ್ನ ಮನಸ್ಸುಡು ಎಂಚ ತೋಜುಂಡ ಆಯ್ನಾತ್ ಯಾನ್ ಪ್ರಯತ್ನ ಬರ್ಪೆ ಅಂಚ ಚಿತ್ರ ಮಲ್ಪರೆಗ್. ದಾಯೆ ಪನ್ನಗ ಆನಿ ಒರ ಅಯ್ಯಪ್ಪ ಸ್ವಾಮಿನ ಚಿತ್ರ ಬುಡ್ಪದಿತ್ತೆ ಅವ್ಲು ಎನ್ನ ಮನಸ್ಸು ಪೂರ್ತಿ. ದಾಯೆ ಪನ್ನಗ ಎಂಕ್ ಅಯ್ಯಪ್ಪ ಸ್ವಾಮಿ ದೇವೆರ್ ಆತ್ ಇಷ್ಟ ಎಂಕ್.
ಕಿನ್ಯಡುಪ್ಪನಗ ಪಂಡ ಎಂಕ್ ಯಾನ್ ಬೊಂಬಾಯಿಡ್ ಪುಟ್ಟುದಿನಾಲ್. ಕಿನ್ಯಡುಪ್ಪನಗ ಎಂಕಲ್ನ ಇಲ್ಲದ ಕೈತಲ್ದ ಅಯ್ಯಪ್ಪ ಸ್ವಾಮಿನ ದೇವಸ್ಥಾನ ಇತ್ತುಂಡು. ಅವ್ಲು ದಿನಾಲ ಕಾಂಡೆ ಅಮ್ಮ ಲೆತ್ತೊಂದು ಪೋದು ಅವ್ಲು ದೇವೆರೆ ಕೈ ಮುಗಿದು ಸುತ್ತು ಪಾಡ್ದ್ ತೀರ್ಥ ಗಂಧ ಪ್ರಸಾದ ಗೆತೊಂದು ಆಜರಿಕ್ ಶಾಲೆಡಿತ್ತ. ಅಂಚ ಅಯ್ಯಪ್ಪ ಸ್ವಾಮಿಡ ಎಂಕ್ ಮಸ್ತ್ ಪಂಡ ಮಸ್ತ್ ಆಸೆ. ಯಾನ್ ದೇವೆರೆಡ ವರ ನಟ್ಟೊಂದಿತ್ತೆ ಶಾಲೆ ಪೋನಗ ಅವು ಎಂಕ್ ಆವೊಂದಿತ್ತುಂಡು. ಅಯ್ಯಪ್ಪ ಸ್ವಾಮಿ ಪಂಡ ಎಂಕ್ ಮಸ್ತ್ ಇಷ್ಟದ ದೇವೆರ್. ಐಕೋಸ್ಕರ ಆರ್ನ ಉಡಲ್ಡ್ ದೀವೊಂದು ಬುಡ್ಪದಿತ್ತಿನ ಅಂಚಿನ ಚಿತ್ರ. ಅಂಚನೆ ಅಮ್ಮನ ಚಿತ್ರ ಉಡ್ಪಾಗ ಪಂದ್ ಎನ್ನದ ಅಮ್ಮನ ಇನಿ ಎಂಚಲ ಒಂಜಿ ಅಮ್ಮನ ಚಿತ್ರ ಉಡ್ಪಾಯೆ ತೂಲೆ. ಫುಲ್ ಆದ್ ಅತ್ತಡಲ ಆಫ್ ಆದ್ ಅಮ್ಮನ ಮೋನೆ ಬರ್ಪಿನಾತ್ ಚಿತ್ರ ಉಡ್ಪಾದೆ.
ಅಮ್ಮ ಇತ್ತೆ ಬುಡ್ಪ ಆಯ್ಕು ಖುಷಿಯಾನವೇ ಚಿತ್ತ.
ಎನ್ನ ಜೀವನಡ್ ಅಮ್ಮ ಪನ್ಪಿನ ಪಾತ್ರ ಉಂಡತೆ ಅವು ಮಸ್ತ್ ವಿಶೇಷವಾಯಿನ. ಅಮ್ಮ ಪನ್ಪಿನ ಒಂಜಿ ದೇವೆರ್ ತಿಕ್ಕಿಲಕ ಆತುಂಡು ಎನ್ನ ಜೀವನಡ್. ಅವೆಂಚ ಪನ್ನಗ ಮಾತೆರೆಗ್ಲ ಒಂಜಿ ಅಪ್ಪೆ ಆಂಡ ಎಂಕ್ ರಡ್ಡ್ ಅಪ್ಪೆನ ಭಾಗ್ಯ ಆ ದೇವೆರ್ ಕೊರ್ತೆರ್. ಪುಟ್ಟುದು ರಡ್ಡ್ ಮೂಜಿ ವರ್ಷ ಆನಗನೆ ಅಪ್ಪೆನ್ ಕಳೆಯೊಂಬೆ. ಅದಗ ಎಂಕ್ ಅಮ್ಮ ಪಂಡ ಮಸ್ತ್ ಪಂಡ ಮಸ್ತ್ ಇಷ್ಟ ಎಂಕ್ ಅಮ್ಮ ಪಂಡ. ನಿಗಲ್ನೊಟ್ಟುಗೆ ಯಾನ್ ಶೇರ್ ಮಲ್ಪೊಡು ಪಂದ್ ಎನ್ನದೆ ಈ ಒಂಜಿ ವಿಷಯನ್. ದಾಯೆ ಪನ್ನಗ ಯಾನ್ ಅಮ್ಮನ ಆತ್ ಆಸೆ ಮಲ್ಪುವೆ. ಅಮ್ಮ ಪಂಡ ಎನ್ನ ಜೀವನಡ್ ಮಸ್ತ್ ಇಷ್ಟ. ಯಾನ್ ಕಿನ್ಯ ಬಾಲೆಪ್ಪನಲ ಅಮ್ಮನ ಕೈ ಬುಡೊಂದಿತ್ತಿಜಿಗೆ ಎನ್ನ ಪೆದ್ದಿನ ಅಪ್ಪೆನ. ಅಂಚದ್ ಒಡೆ ಪೋಂಡಲ ಅಮ್ಮನೇ ಬೋಡು ಅಮ್ಮನೇ ಬೋಡು ಅಮ್ಮನೇ ಬೋಡು. ಒಂಜಿ ದಿನ ಎನ್ನ ಅಮ್ಮ ಎನ್ನರ್ದ್ ದೂರ ಆಪೆರ್. ಆ ಪೊರ್ತುಡ್ಲ ಅಮ್ಮ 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 ಪಂದ್ ಏತ್ ಬುಲ್ದೆ ಪಂದ್ ಅವು ಮಾತೆರ್ಲ ಪನ್ಪೆರ್. ಆ ಒಂಜಿ ಕಾ ಎನ್ನ ಎಂಕೋಸ್ಕರ ಎನ್ನ ಪೊಪ್ಪ ನನೊಂಜಿ ಅಮ್ಮ ಬೋಡು ಪಂದ್ ಎನ್ನ ಜಾಗ ಅರ್ನ ಜಾಗಗ್ ಕುಡೊಂಜಿ ಅಮ್ಮನ ಕನತ್ ಉಂತಾಯೆರ್. ಯಾನ್ ನಂಬುನಂಚಿನ ದೇವೆರ್ ಪಂಡ ಕಟೀಲ್ದಪ್ಪೆನೆ. ಆರ್ ಎನ್ನ ಪೆದ್ದಿ ಅಪ್ಪೆ ಲಕ್ಕನೆ. ಅಂಚನೆ ಅರ್ನನೇ ಒಂಜಿ ಅಂಶ ಪಂದ್ ಪನೊಲಿ ಆರಮ್ಮ. ಆರ್ ಆತೊಂಜಿ ಮೋಕೆ ಮನ್ಪೆರ್ ಕಿನ್ಯ ಬಾಲೆರ್ದಿಂಚಿ. ಎಂಕುಲು ಮೂಜಿ ಜೋಕುಲು ಮೂಜಿ ಜೋಕ್ಲೆನ್ ತನ್ನ ಬಂಜಿಡ್ ಬೈದಿನ ಬಾಲೆ ಪಂದ್ ಏರ್ ಆಸೆ ಮಲ್ಪೆರ್ ಅವೆರ್ದ್ ಜಾಸ್ತಿ ಆಸೆನ್ ಎನ್ನ ಅಮ್ಮ ಎಂಕ್ ಕೊರ್ತೆರ್. ಕುಡೊಂಜಿ ಅಮ್ಮ ಇತ್ತೆ ಉಪ್ಪುನಾರ್. ಮಸ್ತ್ ಪಂಡ ಮಸ್ತ್ ಬಂಗ ಬೈದೆರ್. ಊರುಡಿತ್ತಿನ ಪೊಂಜೊವು ಪರ ಊರುಗು ಪೋದು ಆ ಮೂಜಿ ಜೋಕುಲೆನ್ ತಾಂಕುದು ತನ್ನ ಬಾಲೆ ಪಂದೇ ತೂಯೆರ್. ತಂಕ್ ಬಾಲೆ ಬೊರ್ಚಿ ಪಂದ್ ಮೂಜಿ ಜೋಕುಲೆನೆ ಬಾಲೆ ಬಾಲೆದಲ್ಕ ತೂಯೆರ್ ಅಂಚಿನ ಅಪ್ಪೆ ಆರ್. ಕಿನ್ನಿರ್ದ್ ಮಲ್ಲ ಮುಟ್ಟ ಮಸ್ತ್ ಪಂಡ ಮಸ್ತ್ ಬಂಗ ಬೈದೆರ್. ಅವು ಬಂಗ ಎಂಕುಲೆಗ್ ಗೊತ್ತುಂಡು. ಜೋಕುಲಾಂಡ ದಾನಿ ಜೋಕುಲೆಗ್ ಅಪ್ಪೆ ಅಮ್ಮೆನ ಬಂಗ ಗೊತ್ತಿತ್ತನ ಮಾತ್ರ ಜೋಕುಲಿಂದ್ಲ ಪನ್ಪೆರ್. ಎರೆ ಗೊತ್ತುಂಡು ಎರೆ ಗೊತ್ತುಜಿ ಆಂಡ ಎಂಕ್ ಎನ್ನ ಅಮ್ಮ ಎಂಕ್ ಏತ್ ಬಂಗ ಬೈದೆರ್ ಅಂದ್ ಎಂಕ್ ಗೊತ್ತುಂಡು. ಪಪ್ಪ ಒಂಚೂರು ಪರೊಂದು ಮಾತ ಇತ್ತೆರ್. ಆಂಡ ಪೊಪ್ಪ ಬಂಗ ಏತ್ ಬೈದೆರ ಅವೆರ್ದ್ ನೂದು ಪಟ್ಟು ಬಂಗ ಮೇರಮ್ಮ ಬೈದೆರ್. ಎಂಕೊಂಜಿ ಎಡ್ಡೆ ಜೀವನ ಕಟುದು ಕೊರ್ತೆರ್. ಕುಡೊರಿಯನ ಇಲ್ಲಗ್ ಮದ್ಮೆ ಮಲ್ತುದು ಕೊರ್ತೆರ್. ಇತ್ತೆಲ ಬಾಲೆ ಬಾಲೆ ಪಂದ್ ಕಾಂಡೆ ಬಯ್ಯ ಕಾಂಡೆ ಬಯ್ಯ ಯಾನ್ ಈತ್ ದೂರ ಇತ್ತುಂಡಲ ಕಷ್ಟನ ಕಾಸುದಾಯನ ಬಂಗದಾಯನ ಆಂಡ ಎನ್ನ ಕೈ ಪಸಿನ ಕಂಡನಿ ಪರ್ಪೆ. ಆಂಡ ಪೋಯಿನ ಇಲ್ಲಗ್ ಎನ್ನ ಮಗಲ್ ಪೋಯಿನ ಕೈ ಪಸಿನ ಕಂಡನಿ ಎಡ್ಡೆ ಗುಣತಾಯ ಆದಿಪ್ಪೊಡು ಬಂಗದಾಯ ಆಂಡಲ ಮಲ್ಲೆಜ್ಜಿ ಪಂದ್ ಮಲ್ತ್ ಮದ್ಮೆ ಮಲ್ತ್ ಕೊರಿಯೆರ್. ಅಂಚಿನ ಅಪ್ಪೆ ಆರ್. ಅರ್ನ ಋಣ ಯಾನ್ ಈ ಜನ್ಮಡ್ ಸಂದರೆ ಆಪುಂಡೆಜ್ಜ ಗೊತ್ತುಜ್ಜಿ. ಆ ದೇವೆರ್ಡ ಯಾನ್ ನಟ್ಟುನಾತೆ. ಎನ್ನ ಅಮ್ಮ ಉಪ್ಪನ ಮುಟ್ಟ ಅಮ್ಮನ ಚಾಕ್ರಿ ಮಲ್ತುದು ಯಾನ್ ಬೊಕ್ಕ ಉಂದಾವೊಡು ಪಂದ್. ಎಂಕ್ ಎನ್ನ ಅಮ್ಮ ಪಂಡ ಆತ್ ಇಷ್ಟ. ಅರ್ನ ಒಂಜಿ ಋಣನ್ ಯಾನ್ ಆ ಮೂಲಕ ಯಾನ್ ಸಂದಾವೊಡು ಪಂದ್. ಅಂಚ ಎನ್ನ ಜೀವನಡ್ ಅಮ್ಮ ಪನ್ಪಿನ ಅರ್ನ ಪಾತ್ರ ಒಂಜಿ ವಿಶೇಷವಾಯಿನ ಅವೆನ್ ಪಂಡ ಸಾಧ್ಯ ಇಜ್ಜಿ. ಅಂಚನೆ ಎನ್ನ ಜೋಕ್ಲೆಗ್ಲ ದೊಡ್ಡ ಪಂಡ ಬಾರಿ ಇಷ್ಟ. ದೊಡ್ಡ ದೊಡ್ಡ ಪಂದ್ ರಡ್ಡ್ ಎನ್ನ ಜೋಕ್ಲೆನ್ಲ ಒಂಜಿ ಎಂಚ ತೂತೆರ್ ಪಂದ್ ಪಂಡ್ರೆ ಸಾಧ್ಯ ಇಜ್ಜಿ. ಪೆದ್ಮೆದಿನ್ ತಾಂಕುದು ಪೆದ್ಮೆದಿಗ್ ಬೋಡಾಯಿನ ಮಾತ ಮರ್ದ್ಲೆನ್ ಪೂರ ಅಮ್ಮನೇ ಮಲ್ದಿನಿ. ಆತ್ ಬಂಗ ಬೈದೆರ್ ಎನ್ನಮ್ಮ. ಇತ್ತೆಲ ಬಂಗ ಬರೊಂದೇ ಉಲ್ಲೆರ್. ದಾದ ಮಲ್ಪುನು ಯಾನಂತೂ ದೂರ ಉಲ್ಲೆ ಎಂಕ್ ದಾಲ ಕೈತಲ್ ಪೋದು ಕುಲ್ಲುಲಕ್ಕ ಇಜ್ಜಿ. ಕಂಡನಿ ಇಲ್ಲ್ ಪನ್ನಿ ಬೊಕ್ಕ ಕಂಡನಿ ಇಲ್ಲಡ್ ಉಪ್ಪುನ ಪೊಣ್ಣು ಅಪ್ಪೆ ಇಲ್ಲ ಪೋಂಡ ಸಮಾಜ ಪನ್ಪಿನ ಪಾತೆರನೆ ಬೇತೆ. ಅಂಚ ಪಂದ್ ಅಮ್ಮನ ಯಾನ್ ಬುಡ್ದು ಪಾಡುಜಿ. ಒಂಜಿ ಪೊರ್ತು ಪನ್ಪಿನ ಬರ್ಪುಂಡು ಅಮ್ಮಗ್ ಯಾನ್ ಆಧಾರ ಆಪೆ. ಅಂಚನೆ ದಾದನ ಇಮೋಷ್ನಲ್ ಕಣ್ಣಡ್ ನೀರು ಬರ್ರೆ ಬಲ್ಲಿಂದ್ ಮಸ್ತ್ ಕಂಟ್ರೋಲ್ ಮಲ್ದೆ. ಅಮ್ಮ ಬನ್ನಗ ಎನ್ನ ಕಣ್ಣಡ್ ನೀರು ಬರ್ಪುಂಡೆ. ಅಂಚ ಅಂಚ ಯಾನ್ ಅಮ್ಮನೊಂಜಿ ಚಿತ್ರ ಬುಡ್ಪಾಯ ಎಂಚ ಆಂಡ್ ಕಮೆಂಟ್ ಮಲ್ಪುಲೆ. ಏರೆಗ್ ನೆನಪುಂಡು ಉಂದು ಕಿನ್ಯಡುಪ್ಪನಗ ದಾಲ ಉಂದೆನ್ ಮಲ್ತ್ ಕೊರಿತ್ತೆರ್ ಅಮ್ಮ. ಉಂದು ಲಾಯ್ಕ್ ಉಂದು ಉಣ್ಣಗ ತಿನರೆಗ್ ಬೋಟಿ ಬೋಟಿ ಪನ್ಪೆರ್ ನೆಕ್ಕ್. ಬೋಟಿಯಾ ಏನನ ಪನ್ಪೆರ್ ನೆಕ್ಕ್. ಉಂದೆನ್ ಇತ್ತೆ ಎಣ್ಣೆಡ್ ಬುಡ್ಕ ಬಂದು.
ಒಂದಿನ ಬೆಚ್ಚ ಮುಟ್ಟಿದಕ್ಕ.
ತೂಲೆ ಮೂಲು ಕಲರ್ ಕಲರ್ ಬೋಟಿ ಒಂದೆನ್ ತಿನ್ಪಿನ ವನಸ್.
ಅಂಚನೆ ಎನ್ನ ಇನಿತ ಒಂಜಿ a day in my life ಇಂದ್ ಪನೊಲಿ. ಎನ್ನ ಇನಿತ ಒಂಜಿ vlog ನಿಗಲೆಗ್ ಇಷ್ಟ ಪಂದ್ ಎನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಸುರು ತೂಪಿನಗುಲಾಂಡ ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ಎನ್ನ ತುಳುವೆದಿಗ್ ಸಪೋರ್ಟ್ ಮಲ್ಪುಲೆ. Thank you for watching.